Hi friends, welcome back to English Guru Shekhar. ಇವತ್ತಿನ ವಿಡಿಯೋದಲ್ಲಿ ನಾನು ಒಬ್ಬ ವ್ಯಕ್ತಿ ನಮಗೆ ತುಂಬ ದೊಡ್ಡ ಸಹಾಯ ಮಾಡಿದಾಗ ಅಥವಾ ಒಬ್ಬ ಪರ್ಸನ್ ನಮಗೆ ತುಂಬ ದೊಡ್ಡ ಒಂದು ಹೆಲ್ಪನ್ನು ಮಾಡಿದಾಗ ನಾವು ಹೇಗೆ ಅವನಿಗೆ ಅಡ್ವಾನ್ಸ್ ಇಂಗ್ಲೀಷ್ ಸೆಂಟೆನ್ಸಲ್ಲಿ ಹೇಗೆ ಅವನಿಗೆ ನಾವು ಗ್ರ್ಯಾಟಿಟ್ಯೂಡನ್ನು ಎಕ್ಸ್ಪ್ರೆಸ್ ಮಾಡೋದು ಅಥವಾ ಒಂದು ಕೃತಜ್ಞತೆಯನ್ನು ಎಕ್ಸ್ಪ್ರೆಸ್ ಮಾಡೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಒಂದು ಅಡ್ವಾನ್ಸ್ಡ್ ಲೆವೆಲ್ ಆಫ್ ಇಂಗ್ಲೀಷ್ ಇದು. ಬನ್ನಿ ಹಾಗಾದರೆ ಟಾಪಿಕ್ಗೆ ಹೋಗೋಣ. Your assistance has been invaluable and I cannot thank you enough for your dedication. Your assistance has been invaluable and I can't thank you enough for your dedication. Next, your generosity has made a significant impact and I am profoundly thankful. Your generosity has made a significant impact and I am profoundly thankful. So ಯಾರಾದ್ರೂ ಸಹಾಯ ಮಾಡಿದಾಗ ನಾವು ಅವರಿಗೆ ಈ ರೀತಿ ಕೃತಜ್ಞತೆಯನ್ನು ಹೇಳ್ತೀವಿ. ಅಂದರೆ ನಿಮ್ಮ ಒಂದು ಉದಾರ ಭಾವನೆ ಇದೆಯಲ್ಲ, ಅದು ಒಂದು ಸಿಗ್ನಿಫಿಕೆಂಟ್ ಇಂಪ್ಯಾಕ್ಟನ್ನು, ಒಂದು ಮಹತ್ತರವಾದ ಒಂದು ಪ್ರಭಾವವನ್ನು ನನ್ನ ಮೇಲೆ ಬೀರಿದೆ. And I am profoundly thankful. ಮತ್ತು ನಾನು ನಿಮಗೆ ತುಂಬ ಆಳವಾದ ಒಂದು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. Next, your support has been a beacon of hope and I am eternally grateful. Your support has been a beacon of hope and I am eternally grateful. ನಿಮ್ಮ ಸಹಕಾರ ನನಗೆ ಭರವಸೆಯ ದಾರಿದೀಪ ಆಗಿದೆ ಮತ್ತು ನಾನು ನಿಮಗೆ ಶಾಶ್ವತವಾಗಿ ಕೃತಜ್ಞನಾಗಿರಲಿಕ್ಕೆ ಬಯಸ್ತೇನೆ ಅಂತ ಅರ್ಥ. Next, please accept my heartfelt thanks for your exceptional kindness. Please accept my heartfelt thanks for your exceptional kindness. ನಿಮ್ಮ ಅಸಾಧಾರಣ ಕರುಣೆ ಅಥವಾ ದಯೆಗೆ ದಯವಿಟ್ಟು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಒಪ್ಪಿಕೊಳ್ಳಿ ಅಂತ ಅರ್ಥ. I am deeply grateful for your unwavering support during this challenging period. I am deeply grateful for your unwavering support during this challenging period. ಈ ಒಂದು ಕಷ್ಟದ ಸಮಯದಲ್ಲಿ ನಿಮ್ಮ ಅಚಲವಾದ ಸಹಕಾರ ಬೆಂಬಲಕ್ಕೆ ನಾನು ನನ್ನ ಮನಸ್ಪೂರ್ವಕವಾಗಿ ಅಥವಾ ಆಳವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಅಂತ ಮೀನಿಂಗ್ ಕೊಡುತ್ತೆ. Next, I want to express my sincere appreciation for your tireless effort on our behalf. I want to express my sincere appreciation for your tireless efforts on our behalf. ಅಂದರೆ ನಿಮ್ಮ ಒಂದು ಅವಿರತ ಪ್ರಯತ್ನಕ್ಕೆ ನಮ್ಮ ಪರವಾಗಿ ನಿಮಗೆ ನಾನು ಮನಸ್ಪೂರ್ವಕವಾಗಿ ಪ್ರಾಮಾಣಿಕವಾದ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲು ಇಷ್ಟಪಡುತ್ತೇನೆ. Friends, before continuing the video, those who are watching my videos without subscription, Please subscribe my channel and watch my videos and also like and comment my videos. ನಿಮ್ಮ ಸ್ನೇಹಿತರಿಗೂ ಕೂಡ ನನ್ನ ವಿಡಿಯೋಗಳನ್ನು ಶೇರ್ ಮಾಡಿ ಮತ್ತು ನನ್ನ ವಿಡಿಯೋಗಳಿಗೆ ಕಮೆಂಟ್ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋವನ್ನು ಮುಂದುವರಿಸೋಣ. Next, your willingness to assist us has not gone unnoticed and we are incredibly grateful. ನೀವು ನಮಗೆ ತೋರಿಸಿದ ನಿಮ್ಮ ಇಚ್ಛಾಪೂರ್ವಕ ಸಹಾಯವು ಗಮನಿಸದೆ ಹೋಗುವುದಿಲ್ಲ ಮತ್ತು ನಾವು ನಂಬಿಕೆಗೆ ಮೀರಿದ ಧನ್ಯವಾದಗಳನ್ನು ಹೇಳುತ್ತೇವೆ ಅಥವಾ ಹೇಳುತ್ತೇನೆ ಅಂತ ಅರ್ಥ ಕೊಡುತ್ತೆ. Next, your thoughtfulness is a gift I will always treasure. Thank you so much. Your thoughtfulness is a gift I will always treasure. Thank you so much. ನಿಮ್ಮ ಚಿಂತನಶೀಲತೆಯು ಒಂದು ವರ ಅಥವಾ ಒಂದು ಉಡುಗೊರೆ. ಅದನ್ನು ನಾನು ಯಾವಾಗಲೂ ಒಂದು ಟ್ರೆಜರ್ ಆಗಿ, ಒಂದು ಸಂಪತ್ತನ್ನಾಗಿ ನಾನು ಇಟ್ಕೊಳ್ತೇನೆ. ತುಂಬ ಧನ್ಯವಾದಗಳು ಅಂತ ಅರ್ಥ ಕೊಡುತ್ತೆ. Next, I am profoundly thankful for the kindness and support you have shown me. I am profoundly thankful for the kindness and support you have shown me. ಅಂದರೆ ನೀನು ತೋರಿಸಿದ ಕರುಣೆ ಮತ್ತು ಸಹಕಾರಕ್ಕೆ ನಾನು ಆಳವಾದ ಧನ್ಯವಾದಗಳನ್ನು ಅಥವಾ ತುಂಬ ಒಂದು ದೊಡ್ಡ ಮಟ್ಟದ ಧನ್ಯವಾದಗಳನ್ನು, ಪ್ರೊಫೌಂಡ್ಲಿ ಮೀನ್ಸ್ ತುಂಬ ಡೀಪ್ಲಿ ಅಂತ, ತುಂಬ ಆಳವಾದ ಧನ್ಯವಾದಗಳ ಹೇಳ್ತೇನೆ ಅಂತ ಅರ್ಥ ಸಹಕಾರ ಮತ್ತು ಕರುಣೆಗೆ. Next, your kind assistance has been a true blessing and I am eternally thankful. Your kind assistance has been a true blessing and I am eternally thankful. ಅಂದರೆ ನಿಮ್ಮ ಕರುಣೆಯಿಂದ ಕೂಡಿದ ಸಹಾಯ ಅಥವಾ ಸಹಕಾರ ಒಂದು ನಿಜವಾದ ಆಶೀರ್ವಾದವಾಗಿರುತ್ತದೆ ಮತ್ತು ನಾನು ಯಾವಾಗಲೂ ಕೃತಜ್ಞನಾಗಿರ್ತೇನೆ ಅಂತ ಅರ್ಥ ಕೊಡುತ್ತೆ. I would like to extend my heartfelt thanks for your incredible support and generosity. I would like to extend my heartfelt thanks for your incredible support and generosity. ನಿಮ್ಮ ನಂಬಿಕೆಗೆ ಮೀರಿದ ಸಹಕಾರ ಮತ್ತು ಉದಾರತೆಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಲು ಬಯಸುತ್ತೇನೆ. Next, I can't express how much your help has mean to me. Thank you from the bottom of my heart. I can't express how much your help has meant to me. Thank you from the bottom of my heart. ಅಂದರೆ ನಿಮ್ಮ ಸಹಕಾರ ಅಥವಾ ನಿಮ್ಮ ಸಹಾಯ ನನ್ನ ಅರ್ಥದಲ್ಲಿ ಎಷ್ಟು ದೊಡ್ಡ ಮಟ್ಟದ್ದು ಅಂತ ನನಗೆ ವ್ಯಕ್ತಪಡಿಸಲಾಗ್ತಾ ಇಲ್ಲ. ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. Next, your exceptional support has been a tremendous asset and I am deeply appreciative.
Your exceptional support has been a tremendous asset and I am deeply appreciative. ನಿಮ್ಮ ಅಸಾಧಾರಣವಾದ ಸಹಕಾರವು ಒಂದು ಬಹುದೊಡ್ಡ ಆಸ್ತಿಯಾಗಿದೆ ಮತ್ತು ನಾನು ತುಂಬ ಗ್ರೇಟ್ಫುಲ್ ಆಗಿ, ತುಂಬ ದೊಡ್ಡ ಮಟ್ಟದ ಒಂದು ಶ್ಲಾಘನೀಯ ಆಗಿರುತ್ತೇನೆ. ಡೀಪ್ಲಿ ಅಪ್ರಿಸಿಯೇಟಿವ್ ಮೀನ್ಸ್ ತುಂಬ ಒಂದು ಗ್ರೇಟ್ಲಿ ಶ್ಲಾಘನೀಯ ಆಗಿರ್ತೇನೆ ಅಂತ ಅರ್ಥ. Next, I am sincerely grateful for your thoughtful and considerate approach to helping us. I am sincerely grateful for your thoughtful and considerate approach to helping us. ನಿಮ್ಮ ವಿಚಾರವಂತಿಕೆ ಮತ್ತು ಗಮನ ಸೆಳೆಯುವ ಮಾರ್ಗ ಅಥವಾ ವಿಧಾನದಿಂದ ಮಾಡಿದ ಸಹಾಯಕ್ಕೆ ನಾನು ಪ್ರಾಮಾಣಿಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಅಥವಾ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಅಂತ ಅರ್ಥ. Next, thank you for your unwavering commitment and the invaluable contributions you have made. Thank you for your unwavering commitment and the invaluable contributions you have made. ಅಂದರೆ ಇದರರ್ಥ ನೀವು ತೋರಿಸಿದ ಅಚಲವಾದ ಬದ್ಧತೆ ಮತ್ತು ಅಮೂಲ್ಯವಾದ ಕೊಡುಗೆಗೆ ನಾನು ಧನ್ಯವಾದವನ್ನು ಅರ್ಪಿಸುತ್ತೇನೆ ಅಂತ ಅರ್ಥ ಕೊಡುತ್ತೆ. Next one, I appreciate your thoughtful gesture more than words can convey. I appreciate your thoughtful gesture more than words can convey. ಅಂದರೆ ನಿಮ್ಮ ವಿಚಾರವಂತಿಕೆಯ ಸಂಕೇತ ಅಥವಾ it's A gesture. ಅಂದರೆ ಯಾರಾದರೂ ನಾವು ನಮಗೆ ಮಾಡಿದಂಥ ಸಹಕಾರ, ಸಹಾಯ, it's A gesture ಅಂತ ಕರಿತೀವಿ. ಒಂದು ಸಂಕೇತ ಅಂದರೆ ವಿಚಾರವಂತ ಸಂಕೇತ, ವಿಚಾರಪೂರ್ವಕವಾದಂತಹ ಒಂದು ಹೆಲ್ಪ್ ಇದೆಯಲ್ಲ, it is in the form of gesture. ಅದಕ್ಕೆ ನಾನು ನಿಮಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೇನೆ. ಆ ಗೆಸ್ಚರ್ ಇದೆಯಲ್ಲ, ಅದು more than words can convey, ಅಂದರೆ ಪದಗಳಿಗೂ ಕೂಡ ತಿಳಿಸ್ಲಿಕ್ಕೆ ಆಗದಂತಹ ಒಂದು ಥಾಟ್ಫುಲ್ ಗೆಸ್ಚರ್ ಅದು, ಅಂದರೆ ಒಂದು ವಿಚಾರವಂತಿಕೆಯ ಒಂದು ಸಂಕೇತ ಅದು. Next and the last sentence, your selflessness and generosity are deeply appreciated and have made a lasting impression. Your selflessness and generosity are deeply appreciated and have made a lasting impression. ಅಂದರೆ ನಿಮ್ಮ ನಿಸ್ವಾರ್ಥ ಮತ್ತು ಉದಾರತೆಯು ತುಂಬ ಒಂದು ಆಳವಾದ, ತುಂಬ ಒಂದು ತೀವ್ರವಾದ ಮೆಚ್ಚುಗೆಯನ್ನು ಮತ್ತು ಒಂದು ಶಾಶ್ವತವಾದ ಪ್ರಭಾವವನ್ನು ಉಂಟು ಮಾಡಿವೆ ಅಂತ ನಾವು ಈ ರೀತಿ ಒಂದು ಗ್ರ್ಯಾಟಿಟ್ಯೂಡನ್ನು ಎಕ್ಸ್ಪ್ರೆಸ್ ಮಾಡ್ತೀವಿ. ಫ್ರೆಂಡ್ಸ್, ಇದುವರೆಗೂ ನಾವು ಸುಮಾರು ಒಂದು 18ರಿಂದ 20 ಅಡ್ವಾನ್ಸ್ಡ್ ಇಂಗ್ಲೀಷ್ ಸೆಂಟೆನ್ಸ್ಗಳಲ್ಲಿ ಹೇಗೆ ನಾವು ಒಬ್ಬ ವ್ಯಕ್ತಿ ನಮಗೆ ಸಹಾಯ ಮಾಡಿದಾಗ, ತುಂಬ ದೊಡ್ಡ ಮಟ್ಟದ ಒಂದು ಸಹಾಯ ಮಾಡಿದಾಗ ನಾವು ಅವರಿಗೆ ಗ್ರ್ಯಾಟಿಟ್ಯೂಡನ್ನು, ಒಂದು ಕೃತಜ್ಞತೆಯನ್ನು ಇಂಗ್ಲೀಷಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. I think this is going to be a great helpful video for those who want to learn advance English. ಯಾರು ತುಂಬ ಒಂದು ಅಡ್ವಾನ್ಸ್ ಇಂಗ್ಲೀಷನ್ನು ಕಲೀಲಿಕ್ಕೆ ಇಷ್ಟಪಡ್ತಾರೋ ಅಂಥವರಿಗೆ ಇದು ತುಂಬ ಒಂದು ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. So thank you for watching this video.